ಹಾಯ್, ಎಲ್ಲರಿಗೂ ನಮಸ್ಕಾರ. ನನ್ನ ಹಿಂದಿನ ವಿಡಿಯೋದಲ್ಲಿ Part 1, Part 2 ಅಂತ ಟೂ ವೀಡಿಯೋಸ್ ಮಾಡಿದ್ದೆ. ಅದರಲ್ಲಿ Part 1 ವಿಡಿಯೋದಲ್ಲಿ ಶುಂಠಿಯ ಇತಿಹಾಸ ಹಾಗೂ Part 2 ಅಲ್ಲಿ ಭಾರತದಲ್ಲಿ ಒಟ್ಟು ಶುಂಠಿಯ ಪ್ರಭೇದಗಳು ಎಷ್ಟಿವೆ ಮತ್ತು ಅವು ಯಾವ್ಯಾವು, ಅದರ ಬಗ್ಗೆ ಮಾಹಿತಿ ತಿಳಿಸಿದ್ದೀನಿ. ಇನ್ನೂ ಆ ವಿಡಿಯೋಸ್ ಯಾರೆಲ್ಲ ನೋಡಿಲ್ಲ ಅಂತಂದರೆ ಪ್ಲೀಸ್ ನೋಡಿ. ಹಾಗೆ Part 3 ಈ ವಿಡಿಯೋದಲ್ಲಿ ಮುಂದುವರೆದ ಭಾಗ ತಿಳಿಸುತ್ತಿದ್ದೇನೆ. ಜಾಗತಿಕ ಮಟ್ಟದಲ್ಲಿ ಶುಂಠಿಯ ನಿರೀಕ್ಷೆ ಏನೇನಿದೆ ಹಾಗೂ ಶುಂಠಿಗೆ ಹೆಚ್ಚಿನ ಬೇಡಿಕೆ ಯಾವ ಕಾರಣಕ್ಕಾಗಿ ಇದೆ ಎಂದು ಈ ವಿಡಿಯೋದಲ್ಲಿ ತಿಳಿಸುತ್ತಿದ್ದೇನೆ. ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಜಾಗತಿಕವಾಗಿ ಶುಂಠಿ ವಿವಿಧ ರೂಪಗಳಲ್ಲಿ ಲಭ್ಯವಿದೆ. ಉದಾಹರಣೆಗೆ ಹಸಿ ಶುಂಠಿ, ಒಣಶುಂಠಿ, ಬಿಳುಪಾಗಿಸಿದ ಶುಂಠಿ, ಶುಂಠಿ ಪೌಡರ್, ಶುಂಠಿ ಎಣ್ಣೆ ಎಕ್ಸೆಟ್ರಾ. ಇದು ಇದರ ಸಂಯೋಜನೆ. ಕೃಷಿ ಶಾಸ್ತ್ರವನ್ನು ಅವಲಂಬಿಸಿ ವಿವಿಧ ರೂಪದಲ್ಲಿ ಲಭ್ಯವಿದೆ. ತಾಜಾ ಶುಂಠಿಯಲ್ಲಿ ಪ್ರೋಟೀನ್ 2.3%, ಕೊಬ್ಬು 0.9%, ಕಾರ್ಬೋಹೈಡ್ರೇಟ್ಸ್ 12.3%, ಖನಿಜ 1.2%, ಫೈಬರ್ 2.4% ಮತ್ತು ತೇವಾಂಶ 80.9% ಇರುತ್ತದೆ. ಆಹಾರದ ಫೈಬರ್ಸ್ಗಳಾದ ವಿಟಮಿನ್ ಇ, ವಿಟಮಿನ್ B6, ಕಬ್ಬಿಣ, magnesium, manganese, potassium and selenium ಗುಣಗಳು ಇವೆ. ಹೆಚ್ಚುತ್ತಿರುವ ಚರ್ಮದ ಸಮಸ್ಯೆಗಳಿಗೆ ಶುಂಠಿ ಮಾರುಕಟ್ಟೆಯ ಬೆಳವಣಿಗೆ ಪ್ರಮುಖ ಚಾಲನೆಯನ್ನು ಹೊಂದಿದೆ. ಆಯುರ್ವೇದದಲ್ಲಿ ಶುಂಠಿಯನ್ನು ವಿವಿಧ ಚರ್ಮದ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಲು ಬಳಸಲಾಗುತ್ತದೆ. ಏಕಕಾಲದಲ್ಲಿ ಶುಂಠಿ ಪೌಡರನ್ನು ಕಾಸ್ಮೆಟಿಕ್ ಬಿಸ್ನೆಸ್ಗೆ ಬಳಸಲಾಗುತ್ತಿದೆ. ಅದಲ್ಲದೆ ಸೋಪ್ ತಯಾರಿಕೆ, ಉತ್ಪನ್ನಗಳಿಗೆ ಸುಗಂಧವನ್ನು ಸೇರಿಸಲಾಗುತ್ತದೆ. ಹಾಗೂ ಆಹಾರ ಉದ್ಯಮದಲ್ಲಿ ಶುಂಠಿಯನ್ನು ಸಲಾಡ್ಸ್, ಕಾಂಡಿಮೆಂಟ್ಸ್ ಅಥವಾ ನ್ಯಾಚುರಲ್ ಸ್ಮೆಲ್ ಏಜೆಂಟ್ ಆಗಿ ಬಳಸಲಾಗುತ್ತದೆ. ಅದಲ್ಲದೆ ಸೌತ್ ಇಂಡಿಯನ್ ನಾನ್ ವೆಜ್ ರೆಸಿಪೀಸಲ್ಲಿ ಶುಂಠಿಯ ಒಂದು ಮಸಾಲೆಯ ಅಂಶ ಇದ್ದೇ ಇರುತ್ತದೆ. ಅದರ ಜೊತೆಗೆ ಉಪ್ಪಿನಕಾಯಿ, ಕೆಚಪ್ಸ್ ಮುಂತಾದವುಗಳಿಗೆ ಶುಂಠಿ ಪ್ರಮುಖ ಪದಾರ್ಥವಾಗಿದೆ. ಆರೋಗ್ಯಕರ ಮತ್ತು ಅತ್ಯಂತ ರುಚಿಕರವಾದ ಮಸಾಲೆಯಾಗಿದೆ. ಇದರಿಂದಾಗಿ ಜಾಗತಿಕವಾಗಿ ಶುಂಠಿಗೆ ಬೇಡಿಕೆ ಜಾಸ್ತಿ ಇದೆ. ಅಧ್ಯಯನದ ಪ್ರಕಾರ 2021ರಿಂದ 2027ರವರೆಗೆ 3.13%ನಷ್ಟು CAGRನೊಂದಿಗೆ ಬೆಳೆಯುವ ನಿರೀಕ್ಷೆ ಇದೆ. CAGR ಅಂದರೆ ಕಾಂಪೌಂಡ್ ಆನ್ಯುವಲ್ ಗ್ರೋತ್ ರೇಟ್, ಸಂಯುಕ್ತ ವಾರ್ಷಿಕ ಬೆಳವಣಿಗೆ ದರ. ಒಂದು ನಿರ್ದಿಷ್ಟ ಅವಧಿಯಲ್ಲಿ ಹೂಡಿಕೆ ಅಥವಾ ವ್ಯವಹಾರವು ಹೇಗೆ ಬೆಳೆದಿದೆ ಎಂಬುದನ್ನು ಅಳೆಯುವ ಒಂದು ಮಾರ್ಗವೇ CAGR. ಈ CAGR ಅನ್ನು ಸಾಮಾನ್ಯವಾಗಿ ಮ್ಯೂಚುವಲ್ ಫಂಡಲ್ಲಿ ಬಳಸಲಾಗುತ್ತದೆ. CAGR ಶುಂಠಿ ಉತ್ಪಾದನೆಯಲ್ಲಿ ಹೇಗೆ ಸಹಾಯ ಮಾಡುತ್ತದೆ ಎಂದರೆ, ಶುಂಠಿಯ ಉತ್ಪಾದನೆಯ ಸರಾಸರಿ ವಾರ್ಷಿಕ ಬೆಳವಣಿಗೆಯ ದರವನ್ನು ನಿರ್ದಿಷ್ಟ ಅವಧಿಯಲ್ಲಿ ಲೆಕ್ಕ ಹಾಕಲು ಬಳಸುವ ಮೆಟ್ರಿಕ್ ಆಗಿದೆ. ಮೂಲಭೂತವಾಗಿ ಶುಂಠಿ ಇಳುವರಿ ಎಷ್ಟು ವರ್ಷ ಸ್ಥಿರವಾಗಿದೆ ಎಂಬುದನ್ನು ವರ್ಷ ಪೂರ್ತಿ ತೋರಿಸುತ್ತದೆ. ಇದು ಒಂದು ಪ್ರದೇಶ ಅಥವಾ ದೇಶದಾದ್ಯಂತ ಶುಂಠಿ ಕೃಷಿಯಲ್ಲಿ ಭವಿಷ್ಯದ ಬೆಳವಣಿಗೆಯನ್ನು ವಿಶ್ಲೇಷಿಸಲು ಸಹಾಯ ಮಾಡುತ್ತದೆ. ಇದು CAGRನ ಅರ್ಥ.
ಸೊ ಇದಿಷ್ಟು ಜಾಗತಿಕ ಮಟ್ಟದಲ್ಲಿ ಶುಂಠಿಯ ಮಹತ್ವ ಏನು ಅಂತ ತಿಳ್ಕೊಂಡ್ವಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಭಾರತದ ಜಿಂಜರ್ ಪ್ರೊಡಕ್ಷನ್ ಅನಾಲಿಸಿಸ್ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. Thank you.